Uttara Kannada ದಲ್ಲಿ ಬಿಜೆಪಿ ಅಭ್ಯರ್ಥಿಗೆ Anjali Nimbalkar ಕೌಂಟರ್ ಕೊಟ್ಟಿದ್ದಾರೆ. ಅಂಜಲಿಗೆ ರಾಜಕಾರಣ ಬರಲ್ಲ ಎಂಬ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಕಾಗೇರಿ ಅವರಿಗೆ ಮೇ 7ಕ್ಕೆ ಜನರೇ ತಕ್ಕ ಪಾಠ ಕಲಿಸ್ತಾರೆ. ನಾವು ಜನಸಾಮಾನ್ಯರ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೇವೆ, ರಾಜಕಾರಣ ಮಾಡಿ ದೊಡ್ಡವರಾಗ್ಲಿಕ್ಕೆ ಬಂದಿಲ್ಲ. ಬನವಾಸಿಯಲ್ಲಿ ಕಾಗೇರಿ ವಿರುದ್ಧ Anjali Nimbalkar ಕಿಡಿಕಾರಿದ್ದಾರೆ.
ಎಲ್ಲ ಆದೇಶ ಅವರು ಒಂದ್ ಕಡೆ RV Deshpande ಸಾಹೇಬರು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಸಚಿವರು, ಒಂದ್ ಕಡೆ ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರ ಸಚಿವರು ಅಂತ ಕಾಗೇರಿ ಅವರು ಎಷ್ಟು ಬಾರಿ ನಿಮ್ ಊರಕ್ಕೆ ಏನ್ ಕೆಲ್ಸ ಮಾಡಿಕೊಟ್ಟಿದ್ದಾರೆ ಅಂತ ನೀವೇ ತಿಳ್ಕೊಳ್ಳಿ. ಈಗ ಹಲ್ಯಾರ್ ಶಾಸಕರು ಇಲ್ಲಿ ಬಂದು ನಿಮ್ ಸೇವೆ ಮಾಡ್ತಾರೆ, ಆದ್ರೆ ಶಿರ್ಸಿ ಶಾಸಕರು ಈಗ ಭೀಮಣ್ಣ ಕೂಡ ಸಾಕಷ್ಟು ಬಾರಿ ಬಂದು ನಿಮ್ಗೆ ಭೇಟಿ ಆಗಿದ್ದಾರೆ, ಕೆಲಸ ಮಾಡಿಕೊಟ್ಟಿದ್ದಾರೆ. ಆದ್ರೆ ಬಿಜೆಪಿ ಶಾಸಕರು ಇರ್ತಕ್ಕಂತ, ಬಿಜೆಪಿ ಸಚಿವ ಇರ್ತಕ್ಕಂತ, ಬಿಜೆಪಿ ಸರ್ಕಾರ ಸಚಿವ ಇರ್ತಕ್ಕಂತ ಅವರು ಏನ್ ಕೊಟ್ಟಿದ್ದಾರೆ ಬನವಾಸಿಗೆ ಅಂತ ಈ ವೇದಿಕೆ ಮುಖಾಂತರ ನಮ್ ಜನರ ಪರವಾಗಿ ಅವರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ನಿನ್ನೆ ಅವರು ಹೇಳಿದ್ರು, ಅಕ್ಕಿ ಬಹಳ ಮೂಗುತ್ತಿದ್ದಾರೆ, ಜೊತೆಗೆ ಇರ್ತಕ್ಕಂತ ಎಲ್ಲ ಸಚಿವರು ಮಾಜಿ ಸಚಿವರಿಗೂ ಏನ್ ಹೇಳ್ತಾ ಇಲ್ಲ, ಅವರಿಗೆ ರಾಜಕಾರಣ ಮಾಡ್ಲಿಕ್ಕೆ ಬರೋದಿಲ್ಲ, ಇದು ದೇಶದ ಇಲೆಕ್ಷನ್ ಇದೆ, ಅಕ್ಕಿ ಏನ್ ಬನವಾಸಿಯಲ್ಲಿ ನೀರಿಲ್ಲ, ರಸ್ತೆ ಇಲ್ಲ, ಅಭಿವೃದ್ಧಿ ಆಗಿಲ್ಲ, ಇದರ ಬಗ್ಗೆ ಮಾತಾಡೋದು ಇದು ಇಲೆಕ್ಷನ್ ಇಲ್ಲ ಅಂತ ಕಾಗೇರಿ ಅವರು ನನ್ಗೆ ಪ್ರಶ್ನೆ ಕೇಳಿದ್ದಾರೆ. ಈಗ ಏನ್ ಉತ್ತರ ಕೊಡೋದು ಅವರಿಗೆ? 7 ತಾರೀಕು ಕೊಡ್ತೀರಾ? ಕೊಡ್ತೀರಾ? ಹೆಂಗ್ ಕೊಡ್ತೀರಾ? ಹಸ್ತಕ್ಕೆ ಮತ ಹಾಕಿ ನಿಮ್ಮ ಅಭಿವೃದ್ಧಿಗೋಸ್ಕರ ನಿಮ್ಗೆ ಮನೆಗೆ ನೀರ್ ಸಿಕ್ಬೇಕು, ಕುಡಿಯಕ್ಕೆ ನೀರ್ ಸಿಕ್ಬೇಕು ಅಂತ ಕೆಲಸ ಮಾಡೋರು ನಾಯಕರಿಗೋಸ್ಕರ ತಾವು ಎಲ್ಲರೂ ಮತಯಾಚನೆ ಮಾಡಿ ಇಂಥ ರಾಜಕಾರಣಿಗಳಿಗೆ ತಾವೇ ಪಾಠ ಕಳಿಸ್ತೀರಾ ಅಂತ ನನ್ಗೆ ವಿಶ್ವಾಸ ಇದೆ. ನಾನು ಏನು ಉತ್ತರ ಕೊಡ್ಲಿಕ್ಕೆ ಅವಶ್ಯಕತೆನೇ ಇಲ್ಲ, ಹೇಳಲಿಕ್ಕೆ ಅವಶ್ಯಕತೆ ಕೂಡ ಇಲ್ಲ.